ಕ್ರೀಡಾಪಟುಗಳಿಗೆ ನೀವು ನೋಡಿ, ಕ್ರೀಡಾಪಟುಗಳಾಗಿದ್ದವರು, ಕ್ರೀಡಾಪಟುಗಳಾಗದಿದ್ದವರು, ನೀವು ಮೇಲ್ನೋಟಿಗೆ ಗೊತ್ತಾಗ್ಬಿಡ್ತದೆ ಅಲ್ವಾ? ಮೇಲ್ನೋಟಿಗೆ ಗೊತ್ತಾಗ್ಬಿಡ್ತದೆ. ಅವರ ದೇಹದಾರ್ಢ್ಯ ನೋಡಿದಾಗ, ಅವರ ಫಿಸಿಕ್ ನೋಡಿದಾಗ ಭಾಳ ಸುಲಭವಾಗಿ ಗೊತ್ತಾಗ್ಬಿಡ್ತದೆ ಕ್ರೀಡಾಪಟು ಆಗಿದ್ದವರು, ಕ್ರೀಡಾಪಟು ಆಗದಿದ್ದವರು. ಸೊ ಇದನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನೀವು ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯಕರವಾಗಿರ್ಬೇಕಾದ್ರೆ, ಸದೃಢರಾಗಿರ್ಬೇಕಾದ್ರೆ ಕ್ರೀಡೆ ಅತ್ಯಂತ ಅವಶ್ಯ. ಕ್ರೀಡೆ ನಿಮ್ಮನ್ನು ಯಾವಾಗಲೂ ಕೂಡ ಕ್ರಿಯಾಶೀಲರನ್ನಾಗಿ ಮಾಡ್ತದೆ. ಜೀವನದಲ್ಲಿ ಶಿಸ್ತನ್ನು ಅಳವಡಿಸ್ಕೊಳ್ಳಿಕ್ಕೆ ಸಹಕಾರಿ ಆಗ್ತದೆ. ನಾವು ಎಷ್ಟು ದಿನ ಬದುಕ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ, ಎಷ್ಟು ದಿನ ಆರೋಗ್ಯವಾಗಿ ಬದುಕ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಈಗ ನನಗೆ, ನಾನು ಡಯಾಬಿಟಿಕ್, ನೈಂಟಿ ಫೋರಿಂದ ಡಯಾಬಿಟಿಕ್. ಬಹುಶಃ ನಾನು ಹೈಸ್ಕೂಲ್ನಲ್ಲಿ ಕ್ರೀಡಾಪಟು ಆಗಿದ್ದದ್ರಿಂದಲೇ ಇಷ್ಟು ವರ್ಷ ಬದುಕಿಲಿಕ್ಕೆ ಈಗ ನನಗೆ ಎಪ್ಪತ್ತೆಂಟು ವರ್ಷ, ಇನ್ನೂ ಗಟ್ಟಿಯಾಗಿದ್ದೀನಿ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ನಾವು ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು, ಸರ್ಕಾರ ಅದಕ್ಕೆ ಪೂರಕವಾದಂಥ ಸಹಕಾರ ಕೊಡ್ತಕ್ಕಂಥದ್ದು, ಬೆಂಬಲ ಕೊಡ್ತಕ್ಕಂಥದ್ದು, ಕ್ರೀಡಾ ಇಲಾಖೆಯನ್ನು ಹೆಚ್ಚು ಚಟುವಟಿಕೆಯಿಂದ ಕೂಡಿರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದನ್ನು ಮಾಡ್ತೇವೆ. ಇವತ್ತು ಗೋವಿಂದರಾಜು ಅವರು ಪ್ರತಿ ವರ್ಷ ಮಿನಿ ಒಲಿಂಪಿಕ್ ಕ್ರೀಡೆ ಮಾಡ್ತಾರೆ. ಆಮೇಲೆ ಸೀನಿಯರ್ ಒಲಿಂಪಿಕ್ಕು, ಜೂನಿಯರ್ ಒಲಿಂಪಿಕ್ಕು, ಆಮೇಲೆ ಒಂದು ಸಾರಿ ರಾಜ್ಯ ಮಟ್ಟದ ಧಾರವಾಡದಲ್ಲಿ ಮಾಡಿದ್ದು, ಅವೆಲ್ಲ ಮಾಡಬೇಕಾಗ್ತದೆ. ಯಾಕಂದರೆ ಒಂದು ವೇದಿಕೆ ಕ್ರಿಯೇಟ್ ಮಾಡಬೇಕಲ್ಲ, ವೇದಿಕೆಗಳೇ ಇಲ್ಲದೆ ಹೋದ್ರೆ ಏನು ಮಾಡೋಕ್ಕಾಗತ್ತೆ? ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕಾಗ್ತದೆ. ಅದಕ್ಕೆ ಬೇಕಾದಂಥ ಎಲ್ಲ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದನ್ನು ನಮ್ಮ ಸರ್ಕಾರ ಮಾಡ್ತದೆ. ಇನ್ನೂ ಹೆಚ್ಚಿನ ಸಹಕಾರವನ್ನು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಕ್ರೀಡೆ ಬೆಳವಣಿಗೆಗೆ ಏನೇನು ಸಹಕಾರ ಬೇಕು, ಹಣಕಾಸಿನ ವ್ಯವಸ್ಥೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ರು. ಅದಕ್ಕೆ ಗೋವಿಂದರಾಜು ಹೇಳಿದ್ರು, ಒಲಿಂಪಿಕ್ನಲ್ಲಿ ಪ್ರಶಸ್ತಿ ಪಡೆದು ಚಿನ್ನ ಪಡೆದ್ರೆ ಎಷ್ಟು? ಆರು ಕೋಟಿ, ಆರು ಕೋಟಿ. ಆಮೇಲೆ ಬೆಳ್ಳಿ ತೆಗೆದ್ರೆ ನಾಲ್ಕು ಕೋಟಿ, ಆಮೇಲೆ ಕಂಚು ಮಾಡಿ ತಗೊಂಡ್ರೆ ಮೂರು ಕೋಟಿ. ಅನೌನ್ಸ್ ಮಾಡಿಬಿಟ್ಟಿದೀವಿ, ಯಾರೂ ತಕತಾ ಇಲ್ಲ. ದುಡ್ಡು ಇಟ್ಟಿರ್ತೀವಿ.
ಅದನ್ನು ಗುರಿ ಇಟ್ಕೊಂಡು ಪ್ರಯತ್ನ ಮಾಡಿ. ನಾನು ಚಿನ್ನ ತಗೊಳ್ಳೇಬೇಕು, ಆರು ಕೋಟಿ ಗಳಿಸ್ಲೇಬೇಕು, ಬೆಳ್ಳಿ ತಗೊಳ್ಳೇಬೇಕು, ನಾಲ್ಕು ಕೋಟಿ ಗಳಿಸ್ಲೇಬೇಕು ಅಂತೇಳಿ, ಮೂರು ಕೋಟಿ ಕಂಚನ್ನು ಪಡ್ಕೊಳ್ಳೇಬೇಕು, ಮೂರು ಕೋಟಿ ಗಳಿಸ್ಲೇಬೇಕು ಅಂತೇಳಿ ಕರ್ನಾಟಕದವರು ಯಾರಾದರೂ ಒಬ್ಬರಾದರೂ ಕೂಡ ಒಲಿಂಪಿಕ್ನಲ್ಲಿ ಚಿನ್ನ, ಬೆಳ್ಳಿ, ಕಂಚು ತಕೊಂಡ್ರೆ ಅದಕ್ಕಿಂತ ಖುಷಿ ಆಗ್ತಕ್ಕಂಥದ್ದು ಬೇರೆ ಇನ್ನೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ನೀವು ಬರೀ ರಾಜ್ಯಕ್ಕೆ ಅಷ್ಟೇ ಕೀರ್ತಿ ತರಲ್ಲ, ಇಡೀ ರಾಷ್ಟ್ರಕ್ಕೆ ಕೀರ್ತಿಯನ್ನು ತಂದಿದೆ, ಇಡೀ ರಾಷ್ಟ್ರಕ್ಕೆ ಕೀರ್ತಿಯನ್ನು ತಗೊಬರ್ತೀರಿ. ಸೊ ಇದು ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ, ಇಡೀ ಭಾರತೀಯರೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಆ ಕೆಲಸ ನೀವು ಮಾಡ್ರಿ ಅಂತೇಳಿ ಈಗಾಗಲೇ ಗೋವಿಂದರಾಜು ಹೇಳಿದ್ದಾರೆ. ಇವ್ರಿಗೆ ಹತ್ತು ಪರ್ಸೆಂಟು ಗ್ರೇಸ್ ಮಾರ್ಕ್ಸ್ ಕೊಡಬೇಕು, ಇಪ್ಪತ್ತೈದು ಪರ್ಸೆಂಟ್ ಅಟೆಂಡೆನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಭಾಳ ಗಂಭೀರವಾಗಿ ಪರಿಶೀಲನೆ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಇದು ಸಕಾರಣವಾಗಿದೆ. ಸೊ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಎಲ್ಲ ಪ್ರಶಸ್ತಿ ಪುರಸ್ಕೃತರಿದ್ದಾರಲ್ಲ, ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮಗೆಲ್ರಿಗೂ ಶುಭವಾಗಲಿ ಅಂತ ಹಾರೈಸಿ, ಜೈ ಹಿಂದ್, ಜೈ ಕರ್ನಾಟಕ.